ನಮ್ಮ ಹೈಕಮಾಂಡ್ ಯಾರಿಗೆ ಸೀಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಮಾಡ್ತಾರೆ. ಇವತ್ತು ಕಲ್ಕತ್ತಾ ಮಂಡಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಬಗ್ಗೆ ಸೂಕ್ತವಾದ ಕ್ರಮವನ್ನ ಚುನಾವಣಾ ಸಮಿತಿ ತಗೊಳುತ್ತೆ. ಒಳ್ಳೆ ಕೆಲಸ ಮಾಡಿರುವಂತವ್ರಿಗೆ ಪಕ್ಷ ಬೆಂಬಲವನ್ನು ಸಹಜವಾಗಿ ಕೊಡುತ್ತೆ. ಅದರಿಂದ ಮುಂದೆ ಚುನಾವಣಾ ಸಮಿತಿ ಅಂತಿಮ ತೀರ್ಮಾನ ತಗೊಳುತ್ತೆ.
ಸರ್, ಸೋಮಣ್ಣ ಅವ್ರ ಪಕ್ಷದಲ್ಲಿ ಇರ್ತಾರ ಸರ್? ಸೋಮಣ್ಣ ಅವ್ರ ಪಕ್ಷದಲ್ಲಿ ಇರ್ತಾರ ಸರ್?
ಡೆಲ್ಲಿಗೆ ಹೋಗೋದಿಲ್ಲ, ಪಕ್ಷದಲ್ಲಿ ಇದ್ದಾರೆ, ಡೆಲ್ಲಿಗೆ ಹೋಗಿದ್ದಾರೆ, ಎಲ್ಲರ ಜೊತೆ ಸಂಬಂಧವನ್ನ ಒಳ್ಳೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾವುದೇ ಸಮಸ್ಯೆ ಇಲ್ಲ, ನಮ್ಮ ಪಕ್ಷದಲ್ಲಿ ಇರ್ತಾರೆ.
ಪಂಚಮಸಾಲಿ ಸ್ವಾಮೀಜಿಗಳು.
ಕೆಲವೊಮ್ಮೆ ಲೇಟ್ ಆಗಿ ನೀನು.
ಜನಸಂಕಲ್ಪ ಯಾತ್ರೆ ಇವತ್ತು ಬಾಗಲಕೋಟೆ ಜಿಲ್ಲೆ, ಅದೇ ರೀತಿ ಗದಗ ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ಕಡೆ ಕೂಡ ಬಹಳಷ್ಟು ಜನ ಇವತ್ತು ನಮಗೆ ಸ್ಪಂದನೆ ಮಾಡೋಂಥ ಕೆಲಸ ಆಗ್ತಾ ಇದೆ. ನಿಜವಾಗ ಕೂಡ ಬಹಳ ಸಂತೋಷ ಆಗ್ತದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಸರ್ಕಾರ, ಭಾರತೀಯ ಜನತಾ ಪಕ್ಷ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರೋಂಥ ಯಾವುದೇ ಸಂಶಯ ಇಲ್ಲ. ಖಂಡಿತವಾಗಿ ನಾವು ನೂರೈವತ್ತು ಸ್ಥಾನಗಳಿಗೂ ಹೆಚ್ಚು ಗೆದ್ದು ಮತ್ತೆ ಅಧಿಕಾರಕ್ಕೆ ಬರ್ತೇವೆ. ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳು, ನಮ್ಮ ಪ್ರಧಾನಮಂತ್ರಿಗಳು ಏನು ಯೋಜನೆಗಳು ಕೊಟ್ಟಿದ್ದಾರೆ, ಆ ಯೋಜನೆಗಳನ್ನು ನಾವು ಜನರ ಮುಂದೆ ಇಡ್ತಾ ಇದ್ದೇವೆ. ನಿನ್ನೆ ಕೂಡ ಬಾಗಲಕೋಟೆಯಲ್ಲಿ ಕೂಡ ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಇವತ್ತು ಹುನಗುಂದದಲ್ಲಿ ಕೂಡ ಅದೇ ರೀತಿ, ಮುಧೋಳಲ್ಲಿ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಇವತ್ತು ಒಂದು ಅಭೂತಪೂರ್ವವಂತ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜ ಕೂಡ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಕೂಡ ಹಲವಾರು ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ನಿನ್ನೆ ಕೂಡ ಹಿರೇಕೆರೂರಿಗೆ ಹೋಗಿದ್ದೆ, ಹಾವೇರಿ ಜಿಲ್ಲೆ. ಸೊ ಅಲ್ಲಿ ಕೂಡ ಬಹಳಷ್ಟು ಜನ ಸೇರಿ ಒಂದು ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ನಿಜ ಕೂಡ ಬಹಳ ಸಂತೋಷ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನೋಡಿದ್ರೆ ಖಂಡಿತವಾಗಿ ಜನ ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ನನ್ನ ವಿಶ್ವಾಸ.
ಸರ್, ವಿ ಸೋಮಣ್ಣವ್ರ ಪಕ್ಷದಲ್ಲಿ ಇರ್ತಾರೋ ಅಥವಾ ಪಕ್ಷ?
ಖಂಡಿತವಾಗಿ ವಿ ಸೋಮಣ್ಣವರು ನಮ್ಮ ಪಕ್ಷದಲ್ಲಿ ಇರ್ತಾರೆ. ಖಂಡಿತವಾಗಿ ಅವ್ರನ್ನ ಬಹಳ ಗೌರವದಿಂದ ನಡ್ಸ್ಕೊಳ್ಳೋಂಥ ಕೆಲಸ ನಮ್ಮ ಪಕ್ಷ ಮಾಡ್ತದೆ.
ಸರ್, ಅವ್ರ ಮಗ ಕೂಡ ಯಡಿಯೂರಪ್ಪನವ್ರ ಮಗನ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಆ ಥರ ಏನಿಲ್ಲ ನೋಡಿ, ಸಣ್ಣ ಪುಟ್ಟ ನ್ಯೂನತೆಗಳಿದೆ, ಅದನ್ನು ಸರಿಪಡಿಸ್ಕೊಂತೀವಿ.
ಈಗಾಗಲೇ ಮೀಸಲಾತಿ ಏಳು ಪರ್ಸೆಂಟ್ ಮೀಸಲಾತಿ ಹೆಚ್ಚಳ ಮಾಡಿದ್ದೇವೆ. ಲಂಬಾಣಿ ತಂಡ, ಗೊಲ್ಲರಹಟ್ಟಿ, ಕುರುಬರಹಟ್ಟಿ ಇವರೆಲ್ಲರಿಗೆ ಐವತ್ತು ಸಾವಿರ ಹಕ್ಕುಪತ್ರವನ್ನು ಈಗಾಗಲೇ ಕೊಟ್ಟಿದ್ದೇವೆ. ಮುಂದಿನ ವಾರ ಹನ್ನೆರಡು ಜಿಲ್ಲೆ ಐವತ್ತು ಸಾವಿರ ಎಲ್ಲ ಜನರಿಗೆ ಹಕ್ಕುಪತ್ರಗಳನ್ನು ಕೊಡೋರಿದ್ದೇವೆ. ನಮ್ಮ ಅಪೇಕ್ಷೆ ಇದೆ, ಮೋದಿಯವರ ಅಪೇಕ್ಷೆ ಇದೆ, ಕರ್ನಾಟಕ ರಾಜ್ಯದಲ್ಲಿ ಯಾರೊಬ್ಬರೂ ಸಹ ಬಡವರು ಇರೋದಕ್ಕೆ ಒಂದು ಮನೆ ಇಲ್ಲದೇ ಇರ್ದೇನೆ ಇರುವಂತ ಒಬ್ಬ ವ್ಯಕ್ತಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಯೋಜನೆಯನ್ನ ಬಸವರಾಜ ಬೊಮ್ಮಾಯಿಯವರು, ಪ್ರಧಾನಿ ನರೇಂದ್ರ ಮೋದಿಯವರು ಜಾರಿಗೆ ತಂದಿದ್ದಾರೆ. ಅದಕ್ಕಾಗಿ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಈ ದೇಶ ಕಂಡಂತ ಅಪರೂಪದ ಮಹಾನ್ ವ್ಯಕ್ತಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಇಡೀ ವಿಶ್ವವೇ ಅವರನ್ನು ಹಾಡಿ ಹೊಗಳ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅಂತ ಮಹಾನ್ ವ್ಯಕ್ತಿ ಮುಂದಿನ ಚುನಾವಣೆಯಲ್ಲಿ ಸಹ ನಾವೇನು ಇಪ್ಪತ್ತೈದು ಲೋಕಸಭಾ ಸೀಟ್ ಗೆದ್ದಿದ್ದೇವೆ, ಮತ್ತೊಮ್ಮೆ ಶಿವಕುಮಾರ್ ಉದಾಸಿ ಸೇರಿ ಇಪ್ಪತ್ತೈದು ಲೋಕಸಭಾ ಸೀಟನ್ನು ಗೆದ್ದು ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಅಪೇಕ್ಷೆ ಇದೆ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನೇಕಾರ ಬಂಧುಗಳಿಗೆ ಐದು ಸಾವಿರ ಪ್ರತಿ ನೇಕಾರರಿಗೆ ಹಣವನ್ನು ಕೊಡ್ತಾ ಇದ್ದೇವೆ. ಐವತ್ತು ಯೂನಿಟ್ ಉಚಿತ ವಿದ್ಯುತ್ ಕೊಡ್ತಾ ಇದ್ದೇವೆ. ಎರಡು ಲಕ್ಷ ರೂಪಾಯಿವರೆಗೆ ಬಡ್ಡಿ ಇಲ್ಲದ ಸಾಲ ಕೊಡ್ತಾ ಇದ್ದೇವೆ. ಒಂದು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡೋಕ್ಕೋಸ್ಕರ ತೀರ್ಮಾನ ಮಾಡಿದ್ದೇವೆ. ನೇಕಾರಿಗೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಇಪ್ಪತ್ತೈದು ಸಾವಿರ ಸಾಲವನ್ನು ಮನ್ನಾ ಮಾಡಿದ್ದೇವೆ. ಹೀಗೆ ಈ ರಾಜ್ಯದ ರೈತ, ನೇಕಾರ, ಕೃಷಿ ಕಾರ್ಮಿಕ, ನಮ್ಮ ತಾಯಂದಿರು ನೆಮ್ಮದಿಯಿಂದ, ಗೌರವದಿಂದ, ಸ್ವಾಭಿಮಾನದಿಂದ ಬಾಳಿ ಬದುಕಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ಪ್ರಧಾನಿ